ಶಿಕ್ಷಣ ಅನ್ನುವುದು ಎಲ್ಲರಿಗೂ ಸಿಗಬೇಕಾದಂತಹ ಒಂದು ಹಕ್ಕು. ನಮ್ಮ ನಿಮ್ಮ ನಡುವೆ ಇರುವ ಎಷ್ಟೋ ಪ್ರತಿಭಾವಂತ ಮಕ್ಕಳುಗಳು ಆರ್ಥಿಕ ಕೊರತೆಯಿಂದಾಗಿ ಶಿಕ್ಷಣ ವಂಚಿತರಾಗುತ್ತಾರೆ. ಯಾವ ಮಕ್ಕಳು ಕೂಡ ಆರ್ಥಿಕ ಕೊರತೆಯಿಂದಾಗಿ ಶಿಕ್ಷಣ ವಂಚಿತರಾಗಬಾರದು ಎಂದು ಲಗ್ಗೆರೆಯಲ್ಲಿರುವ ಪ್ರಸಾದ್ ವಿದ್ಯಾಸಂಸ್ಥೆ ಅತಿ ಕಡಿಮೆ ಶುಲ್ಕದಲ್ಲಿ ಶಿಕ್ಷಣವನ್ನ ನೀಡುವ ಮಹಾಕಾರ್ಯವನ್ನು ಮಾಡುತ್ತಿದ್ದಾರೆ. ಇಂತಹ ಒಂದು ಶಾಲೆಗೆ ಬೆಂಗಳೂರಿನ ಪ್ರಖ್ಯಾತ ನ್ಯೂಟ್ರಿಷನಿಸ್ಟ್ ಆದ ಮಾಲಾರವರು ಹಾಗೂ ಪ್ರಸಿದ್ಧ ಫ್ಯಾಷನ್ ಡಿಸೈನರ್ ಆದ ಮಮತಾರವರು ಈ ಶಾಲೆಗೆ ಭೇಟಿ ನೀಡಿ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ ಅಂತ ಅಂದ್ಬಿಟ್ಟು, ನಾನು ಬೆಂಗಳೂರಿಂದ.
ನಮಸ್ಕಾರ, ನನ್ನ ಹೆಸರು ಮಾಲಾ, ಬ್ಯಾಂಗ್ಳೂರು. ಇವತ್ತು ನಾನು ನಮ್ಮ ರಾಜೀವ್ ಗಾಂಧಿ ನಗರದಲ್ಲಿ ಲಗ್ಗೆರೆನಲ್ಲಿ ಒಂದು ಪ್ರಸಾದ್ ವಿದ್ಯಾಸಂಸ್ಥೆ ಅಂತ ಒಂದು ಸ್ಕೂಲ್ ವಿಸಿಟ್ ಮಾಡಕ್ ಬಂದೆ. ಈ ಸ್ಕೂಲ್ ಬಗ್ಗೆ ನಾನು ಬಹಳಷ್ಟು ವಿಚಾರ ಕೇಳಿದೆ. 1971ರಲ್ಲೇ ಈ ಶಾಲೆ ಸಂಸ್ಥಾಪನೆ ಆಗಿದೆ. ಸೊ ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲಿಂದ ಓದಿ ಬಹಳ ಒಳ್ಳೊಳ್ಳೆ ಪೊಸಿಷನ್ ಅಲ್ಲಿ ಇದ್ದಾರೆ. ಸೊ ಇದು ಮುಂಚೆ ಎಲ್ಲಿತ್ತು ಅಂದ್ರೆ ರಾಜಾಜಿನಗರದ ಮರಿಯಪ್ಪನಪಾಳ್ಯದಲ್ಲಿ ಈ ಸ್ಕೂಲ್ ನಡೀತಾ ಇತ್ತು. ಅಲ್ಲಿ ಮೆಟ್ರೋ ಬಂದ ಕಾರಣ ಕಟ್ಟಡ ಮತ್ತೆ ಪ್ರಾಬ್ಲಮ್ ಆಗಿ ಸೊ ಅದನ್ನ ನಮ್ಮ ಲಗ್ಗೆರೆಗೆ ಶಿಫ್ಟ್ ಮಾಡಿದ್ದಾರೆ. ಸೊ ಈಗ ನೋಡೋಣ ಈ ಸ್ಕೂಲಲ್ಲಿ ಮಕ್ಕಳು ಹೇಗಿದ್ದಾರೆ, ಕ್ಲಾಸಸ್ ಏನಿದೆ ಅಂತ ನೋಡೋಣ. ಲ್ಯಾಬ್ ಮಕ್ಕಳಿಗೋಸ್ಕರ. ಸೊ ಹಾಗೆ ಇಲ್ಲಿ ನಾವು LKG UKG ಮಕ್ಕಳನ್ನ ನೋಡ್ತೀವಿ. ಹಾಯ್ ಮಕ್ಕಳೇ, ಹೇಗಿದ್ದೀರಾ? ಹೇಗಿದ್ದೀರಾ? ಯಾ, ಎಲ್ಲ ಮುದ್ದಾದ ಬಹಳ ಟ್ಯಾಲೆಂಟ್ ಇರುವಂತ ಮಕ್ಳಿದ್ದಾರೆ, ಬಹಳ ಶಾರ್ಪ್ ಇದ್ದಾರೆ. ಅವ್ರ ಜೊತೆ ಮಾತಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಶಾರ್ಪ್ ಇದ್ದಾರೆ ಅಂತ. ಹೇಗಿದ್ದೀರಾ? ಸೆಕೆಂಡ್ ಥರ್ಡ್ ಸ್ಟ್ಯಾಂಡರ್ಡ್ ಮಕ್ಳಿದ್ದಾರೆ, ಸೆವೆಂತ್ ಸ್ಟ್ಯಾಂಡರ್ಡ್ ಮಕ್ಳಿದ್ದಾರೆ. ಮಕ್ಳೇ ಹೇಗಿದ್ದೀರಾ? ಸೊ ಇಲ್ಲೂನು ಸಹ ನಮ್ಮ ಮಕ್ಳಿದ್ದಾರೆ. ಮಕ್ಳೇ ಹೇಗಿದ್ದೀರಾ? Super super, thank you, thank you. ಸ್ಕೂಲಿನ ಕಾರ್ಯದರ್ಶಿಗಳು ನನಗೆ ತುಂಬಾ ಹಳೆಯ ಸ್ನೇಹಿತರು, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ನಮಸ್ತೆ, ಹೇಗಿದ್ದೀರಾ
ಚೆನ್ನಾಗಿದ್ದೀನಿ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್.
ಸರ್? ಚೆನ್ನಾಗಿದ್ದೀರಾ ಸರ್?
ಸರ್? ನನಗೆ ಸುಮಾರು ಒಂದು 10-15 ವರ್ಷದ ಪರಿಚಯ. ಸರ್ ಬಹಳನೇ ಒಳ್ಳೆಯ ವ್ಯಕ್ತಿತ್ವ, ಬಹಳನೇ ಹೆಲ್ಪಿಂಗ್ ನೇಚರ್ ಇದೆ ಅವ್ರಿಗೆ. ಸೊ ಈ ಸಂಸ್ಥೆನ ಅವರು ಬಹಳನೇ ಇಷ್ಟಪಟ್ಟು ಕಷ್ಟಪಟ್ಟು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಸರ್, ನಿಮ್ ಬಗ್ಗೆ ಈ ಶಾಲೆ ಬಗ್ಗೆ ಒಂಚೂರು ಎಕ್ಸ್ಪ್ಲೈನ್ ಮಾಡಿ ಸರ್.
ಸರ್ ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನಮಸ್ತೆ. ತುಂಬಾ ಸಂತೋಷ ಆಯಿತು ನಮ್ಮ ಶಾಲೆಗೆ ಬಂದು ಮಕ್ಕಳನ್ನ ನೋಡಿ ಆನಂದ ಪಡ್ತಾ ಇದ್ದೀರಾ. ನಮ್ಮ ಮಕ್ಕಳು ಕನ್ನಡ ಮೀಡಿಯಮಲ್ಲಿ ಓದ್ತಾ ಇದ್ದಾರೆ. ಆದರೂ ಕೂಡ ಅವ್ರಿಗೆ ಅನಾನುಕೂಲಗಳು ಇರೋದ್ರಿಂದ ಇನ್ನೂ ಸ್ವಲ್ಪ ಅಭಿವೃದ್ಧಿ ಮಾಡಬೇಕು ಅಂತ ಆಸೆ. 2014ರಲ್ಲಿ ನಮ್ಮ ಫ್ರೆಂಡ್ ಒಬ್ಬರಿದ್ದರು, ಅವರು ಈ ಶಾಲೆಯನ್ನು ಮುಚ್ಚಾಕಬೇಕು ಅಂತ ಇದ್ದಾರೆ, ನಿನಗೇನಾದ್ರು ಆದರೆ ನಡ್ಸೋಕ್ಕಾಗತ್ತಾ ಬಾ ನೋಡು ಅಂತೇಳಿ ಕರ್ಕೊಂಡು ಬಂದರು. ಕರ್ಕೊಂಬಂದು ತೋರಿಸಿದಾಗ ತುಂಬ ಚೆನ್ನಾಗಿತ್ತು ಶಾಲೆ.
ಆದರೆ ಅವ್ರಿಗೆ ವಯಸ್ಸಿನ ಆಗಿರೋದ್ರಿಂದ ಅವ್ರ ಮುಂದೆ ನಡ್ಸೋಕ್ಕಾಗ್ತಾ ಇರಲಿಲ್ಲ. ಸರಿ ಸರ್, ಏನೋ ಒಂದು ದೇವ್ರ ಮೇಲೆ ಭಾರ ಹಾಕಿ ನಾನು ನಡೆಸ್ತೀನಿ, ವಿದ್ಯಾದಾನ ಮಾಡೋಣ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಈ ಶಾಲೆಯನ್ನು 2014ರಲ್ಲಿ ನಾನು ವಹಿಸ್ಕೊಂಡೆ. ಇವತ್ತಿನವರೆಗೂ ರಾಯರ ಕೃಪೆಯಿಂದ ಯಾವುದೋ ಒಂದು ರೀತಿಯಲ್ಲಿ ಕಷ್ಟ ಬರ್ತಾ ಇದೆ, ಅದಕ್ಕೆ ಒಂದು ಮಾರ್ಗ ಬಂದು ನಡೀತಾ ಇದೆ. ಆದರೂ ಕೂಡ ನಿಮ್ಮಂತಹ ದಾನಿಗಳು ನಮ್ಮ ಶಾಲಾ ಮಕ್ಕಳಿಗೆ ನಾನಾ ರೀತಿಯ ಅನುಕೂಲಗಳಾಗಬೇಕಾಗಿದೆ. ಇಲ್ಲಿ ಫಸ್ಟಿಗೆ ಈ ಕಟ್ಟಡವನ್ನು ನಮಗೆ ಕೊಟ್ಟಂತಹ ಕಟ್ಟಡದ ಮಾಲೀಕರು ಕೂಡ ತುಂಬ ಹೆಮ್ಮೆಯಿಂದ ಹೇಳ್ಕೋಬೇಕು. ನಮ್ಮ ಶಾಲೆಗೆ ತುಂಬ ಕಡಿಮೆ ಬಾಡಿಗೆಗೆ ಬಿಟ್ಕೊಟ್ಟಿದ್ದಾರೆ. ನಮ್ಮ ಮಕ್ಕಳಿಗೆ ಬರೆಯೋ ಪುಸ್ತಕದ ವ್ಯವಸ್ಥೆ, ಯೂನಿಫಾರ್ಮು, ಮತ್ತು ನಾವು ಕೇಳ್ತಾ ಇರುವಂಥ ತುಂಬ ಅತಿ ಕಡಿಮೆ ಬೆಲೆಯ ಶುಲ್ಕ ಕೂಡ ಕಟ್ಟೋಕ್ಕಾಗದಿರ ಅವರ ಪೋಷಕರು ಒದ್ದಾಡ್ತಾ ಇದ್ದಾರೆ. ಅವ್ರಿಗೆ ಸಹಾಯ ಆಗೋ ಥರ ದಾನಿಗಳು ಯಾರಾದರೂ ಬಂದು ನಮ್ಮ ಶಾಲೆಗೆ ಅನುಕೂಲ ಮಾಡಿದ್ರೆ, ಈ ಮಕ್ಕಳಲ್ಲಿ ತುಂಬ ಪ್ರತಿಭಾವಂತ ಮಕ್ಕಳಿದ್ದಾರೆ, ಅವ್ರಿಗೆಲ್ಲ ನಾನಾ ರೀತಿಯ ಅನುಕೂಲಗಳನ್ನು ಮಾಡಿಕೊಡ್ಬೇಕು ಅಂತ ಮನಸ್ಸಲ್ಲಿದೆ. ನೀವುಗಳೆಲ್ಲ ಇವತ್ತೇನೋ ನಮ್ಮ ಶಾಲೆಯನ್ನು ನೋಡೋಕೆ ಬಂದಿದ್ದೀರಾ. ನಿಮ್ಮ ಅಧ್ಯಕ್ಷತೆಯಲ್ಲಿ, ನಿಮ್ಮ ಒಂದು ಸಹಕಾರ ಭಾಗಿತ್ವದಲ್ಲಿ ನಮ್ಮ ಶಾಲೆಯನ್ನು ಮುಂದೆ ತುಂಬ ಚೆನ್ನಾಗಿ ನಡೆಸಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ. ದಯವಿಟ್ಟು ನೀವು ನಿಮಗೆ ಪರಿಚಯ ಇರೋದನ್ನೆಲ್ಲ ನಮ್ಮ ಶಾಲೆಯನ್ನು ಅಭಿವೃದ್ಧಿಗೆ ಗಮನ ಕೊಡೋ ಥರ ಮಾಡ್ತೀರಾ ಅಂತ ಒಂದು ಭಾವನೆಯಿಂದ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಸೊ ಈ ಶಾಲೆನ ನೋಡಿದ್ಮೇಲೆ, ಮಕ್ಕಳನ್ನ ನೋಡಿದ್ಮೇಲೆ ಖಂಡಿತ ಅವರ ಉಜ್ವಲ ಭವಿಷ್ಯಕ್ಕೋಸ್ಕರ ಏನಾದ್ರೂ ಸಹಾಯ ಮಾಡ್ಬೇಕು ಅಂತ ನನ್ಗೆ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ನನ್ನ ಒಂದು ಸಣ್ಣ ನಾನೊಂದು ಸೇವೆನ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆಲ್ಲ ಯಾರಿಗೆಲ್ಲ ಅನ್ಸುತ್ತಲ್ಲ ಈ ಮಕ್ಕಳಿಗೆ ಒಂದು ಭವಿಷ್ಯ ಕೊಡೋಣ, ಹೆಲ್ಪ್ ಮಾಡೋಣ ಅಂತ, ನೀವು ಸಹ ಹೆಲ್ಪ್ ಮಾಡ್ಬೋದು. ಸೊ ನಾನು ಮಾಡ್ತಾ ಇದ್ದೀನಿ. Thank you.
ಸಹ ಈ ಶಾಲೆಯಲ್ಲೆಲ್ಲ ನೋಡಾದ್ಮೇಲೆ ನನ್ನ ಮಕ್ಕಳಿಗೆ ಏನಾದ್ರೂ ಒಂದು ಸಣ್ಣ ಒಂದು ಅಳಿಲು ಸೇವೆ ಮಾಡ್ಬೇಕು ಅಂತ ಅಂದ್ಬಿಟ್ಟು ನನ್ನ ಒಂದು ಕೈಲಾದಂತ ಒಂದು ಸಹಾಯಧನವನ್ನ ನಾನು ಮಾಡ್ತಾ ಇದ್ದೀನಿ. Thank you.
ಧನ್ಯವಾದಗಳು.
Thank you sir.
ನನ್ನ ಹೆಸರು ಚಂದ್ರಶೇಖರ್ ಅಂತ. ನಾನು ನನ್ನ ಸ್ನೇಹಿತರ ಜೊತೆ ಈ ಪ್ರಸಾದ್ ವಿದ್ಯಾಸಂಸ್ಥೆಗೆ ನೋಡೋಣ ಅಂತ ಬಂದೆ. ಬಟ್ ಇಲ್ಲಿನ ಪರಿಸ್ಥಿತಿಗಳು ಇವೆಲ್ಲ ನೋಡಿದಾಗ ನನಗೂ ಮನ್ಸಿಗೆ ಇಲ್ಲಿಂದು ವ್ಯವಸ್ಥೆಗಳೆಲ್ಲ ನೋಡಿದಾಗ ನಂದು ಒಂದು ಕಿರು ಕಾಣಿಕೆ ಟೈಪಲ್ಲಿ ಏನಾದ್ರು ಮಾಡ್ಬೇಕು ಅಂತ ಮನಸ್ಸು ಅನ್ಸ್ತು. ನಿಮ್ಗೂನು ಏನಾದ್ರು ಆ ರೀತಿ ಅನ್ನಿಸ್ದಾಗ ಬಂದು ನೋಡಿದಾಗ ನೀವು ಏನಾದ್ರು ಒಂದು ಅಳಿಲು ಸೇವೆನೋ ಅಥವಾ ಹನಿ ಹನಿ ಗುಡ್ರೆ ಹಳ್ಳ ಅನ್ನೋ ರೀತಿಲಿ ಏನಾದ್ರು ಒಂದು ಸೇವೆ ಮಾಡಿದ್ರೆ ಸ್ಕೂಲಿಂದು ಪರಿಸ್ಥಿತಿಗಳೆಲ್ಲ ಒಂದು ಸ್ವಲ್ಪ ಉಜ್ವಲ ಆಗುತ್ತೆ ಅನ್ನೋದೊಂದು ಕಾರಣಕ್ಕೋಸ್ಕರ ನನ್ನ ಸೇವೆನ ನಾನು ಮಾಡ್ತಾ ಇದ್ದೀನಿ.
Thank you sir.
ತುಂಬ ಧನ್ಯವಾದಗಳು ಮಾಲಾ ಮೇಡಮ್ನವರೇ, ಮಮತಾ ಮೇಡಮ್ನವರೇ, ಚಂದ್ರಶೇಖರ್ ಅವರೇ. ನೀವೆಲ್ಲ ಬಂದು ಮಕ್ಕಳನ್ನ ಪ್ರೇರೇಪಿಸಿ ಒಳ್ಳೆ ಕೆಲವೊಂದು ಬುದ್ಧಿವಾದ ಮಾತುಗಳನ್ನು ಹೇಳಿ ಮಕ್ಕಳ ಒಂದು ವಾಸ್ತವ್ಯವನ್ನು ನೋಡಿ ನೀವು ನಿಮ್ಮ ಮನಸಾರೆ ಮಕ್ಕಳಿಗೆ ಏನೋ ಒಂದು ಸೇವೆಯನ್ನು ಮಾಡಿದ್ದೀರಾ. ನೀವು ಮುಂದಿನ ಎಲ್ಲ ಜನಗಳಿಗೂ ಪ್ರೇರಣೆಯಂತೆ ನಮ್ಮ ಶಾಲಾ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ಉಜ್ವಲವಾಗಲಿ ಅಂತ ಹೇಳ್ಬಿಟ್ಟು ನಿಮ್ಮಂಥ ದಾನಿಗಳು ನಮ್ಮ ಶಾಲೆಗೆ ಬಂದರೆ ನಮ್ಮ ಶಾಲೆಗೆ ತುಂಬ ಅನುಕೂಲ ಆಗುತ್ತೆ. ನಿಮಗೆಲ್ಲರೂ ಈ ರೀತಿ ಸಹಾಯ ಮಾಡಿರೋದ್ರಿಂದ ಶಾರದಾಂಬೆ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ವಿದ್ಯಾದಾನದಲ್ಲಿ ನೀವೆಲ್ಲ ಭಾಗಿಗಳಾಗಿ ನನ್ನ ಜೊತೆಗೆ ಕೈ ಜೋಡಿಸಿರೋದಕ್ಕೆ ಧನ್ಯವಾದಗಳು.